ಆ ಹುಡುಗಿಗೆ ಡ್ರೆಸ್ ಸೆನ್ಸ್ ಇಲ್ಲ, ಅಸ್ಥಿ ಪಂಜರಕ್ಕೆ ಮೇಕಪ್ ಹಾಕ್ದಾಗಿದೆ ಅಂತ ಕಮೆಂಟ್ ಮಾಡ್ದ. ನೀನೇನೋ ನಾನೇ ಸುಂದ್ರಿ ಅಂತ ಹಾರಾಡ್ತಿದ್ಯಲ್ಲ ಅಂತ ನಗ್ತಾ ಓಡಿದ್ಲು ಖುಷಿ. ಕೋಪದಿಂದ ಉರಿಯುತ್ತಾ ತ್ರಿಲೋಕ್ ಮುಂದೆ ಹೋದ ಚರಿತಾ ಗ್ಲಾಸ್ನಲ್ಲಿದ್ದ ನೀರನ್ನು ಅವನ ಮೇಗ್ ಸುರಿದ್ಲು. What the hell ಅರ್ಚ್ತಿದ್ದ ಅವನ ಮೇಲೆ ಮಗ್ನಲ್ಲಿದ್ದ ನೀರನ್ನು ಕೂಡ ಸುರಿದು, ನನಗೆ ಡ್ರೆಸ್ ಸೆನ್ಸ್ ಇಲ್ಲ ಅಂತೀಯಾ, ನನ್ನ ಅಸ್ಥಿ ಪಂಜರ ಮರ ತುಂಡು ಅಂತೀಯಾ, ನೀನೇನು ಅಷ್ಟು ದೊಡ್ಡ ಅಂಧಗಾರ ಅಂದ್ಕೊಂಡಿದ್ಯಾ? ಕರೆಂಟ್ ಕಂಬಕ್ಕೆ ಸೂಟ್ ಹಾಕಿದ್ರೆ ಎಷ್ಟು ಕೆಟ್ಟದಾಗಿರುತ್ತೋ ಅದಕ್ಕಿಂತ ದರಿದ್ರವಾಗಿದೆಯಾ ನೀನು. ಬಿಸ್ನೆಸ್ ಮ್ಯಾನ್ ಆದರೆ ನನಗೇನು, ನಿಜಕ್ಕೂ ಅಂದವಾಗೇ ಇಲ್ಲ, ಮನುಷ್ಯನೇ ಅಲ್ಲ ನೀನು, ನಿನ್ನ ಮನಸ್ಸು ಕೂಡ ಅಸ್ತಿತ್ವದಲ್ಲಿಲ್ಲ, ಅದಕ್ಕೆ ಹೀರಾ ನಿನ್ನ ರಿಜೆಕ್ಟ್ ಮಾಡಿದ್ದು ಅಂತ ಅರ್ಚ್ತಿದ್ದ ಚರಿತಾಳನ್ನು ಕೊಲ್ಲುವಂತೆ ನೋಡ್ತಾ, ನಿಜಕ್ಕೂ ನೀನು ಯಾರು, ನನ್ನ ಮೇಲೆ ಯಾಕೆ ನೀರು ಸುರಿದೆ, ನನ್ನನ್ನು ಯಾಕೆ ಇಷ್ಟೊಂದು ಮಾತಂತಿದ್ಯಾ ಅಂತ ಕೋಪದಿಂದ ಎದ್ದು ನಿಂತ ತ್ರಿಲೋಕ್. ನೀನು ನನ್ನನ್ನು ಅಂದಿಯಲ್ಲ, ಅದಕ್ಕೆ ನಾನು ನಿನ್ನಂದೆ, ಬಡ್ಡಿ ಸಮೇತ ನೀರು ಕೂಡ ಸುರಿದೆ. ವಾಟ್, ನಾನು ನಿನ್ನನ್ನ ಏನಂದೆ? ನಿನ್ನನ್ನು ನೋಡ್ತಿರೋದು ಇದೇ ಮೊದಲು ಇಲ್ಲಿಯೇ ಅಂದಮೇಲೆ ನಿನ್ನ ಕ್ಯಾರೆಕ್ಟರ್ ತಿಳಿದೆ ನಿನ್ನನ್ನು ಯಾಕಂತೀನಿ? ನಾನು ನಿನ್ನ ಅಂದೆ ಅಂತ ನಿನಗೆ ಯಾರು ಹೇಳಿದ್ರು ಅಂತ ಕೋಪದಿಂದ ತ್ರಿಲೋಕ್ ಒಂದಡಿ ಮುಂದೆ ಬರುವಷ್ಟರಲ್ಲಿ ಹೆದರಿದ ಚರಿತಾ ಹಿಂದಕ್ಕೆ ಸರಿಯುತ್ತಾ, ಅಗೋ ಅವಳು ಹೇಳಿದ್ಲು ಅಂತ ಹಿಂದೆ ತಿರುಗುವಷ್ಟರಲ್ಲಿ ಖುಷಿ ಇರಲಿಲ್ಲ, ಹರ್ಷ ಕೂಡ ಇರಲಿಲ್ಲ. ಎಲ್ಲರೂ ತನ್ನನ್ನು ಬಿಟ್ಟು ಹೋಗಿದ್ದಾರೆ ಎಂಬ ಕೋಪ, ಖುಷಿ ಅನವಶ್ಯಕವಾಗಿ ತನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ಲು ಎಂಬ ನೋವು ಹೆಚ್ಚಾಗಿ ಒಂದೇ ಬಾರಿಗೆ ಸುಸ್ತಾಗಿ ಹೋದ ಚರಿತಾ ಅಲ್ಲಿಂದ ಓಡಲು ಪ್ರಯತ್ನಿಸ್ತಿರುವಾಗ ಅವಳ ಕೈ ಹಿಡಿದು ನಿಲ್ಲಿಸಿದ ತ್ರಿಲೋಕ್, ನಾನಿಷ್ಟು ಇನ್ಸಲ್ಟ್ ಮಾಡಿ ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ಯಾ? ನಾನೇನಂತ ನಿನಗೆ ತೋರಿಸ್ತೀನಿ ಅಂತ ಹಲ್ಲು ಕಡಿಯುತ್ತಾ ಹೇಳ್ದ. ಕೈ ನೋವಾಗ್ತಿದೆ ಬಿಡಿ ಅಂದ್ಲು ಕಣ್ಣೀರು ಹಾಕ್ತಾ. ಹೆಂಗಸರಿಗೆ ಇದೊಂದು ವರ, ಮಾಡೋದೆಲ್ಲ ಮಾಡಿ ಸಿಕ್ಬಿದ್ದಾಗ ಮಾತ್ರ ಹೀಗೆ ಕಣ್ಣಲ್ಲಿ ವಾಟರ್ ಟ್ಯಾಂಕ್ ತುಂಬಿಸ್ಕೊಳ್ತಾರೆ. ನಾನು ಇಂತಹ ಚೀಪ್ ಟ್ರಿಕ್ಸ್ಗೆ ಮರಳಾಗಲ್ಲ, ನಿನ್ನನ್ನು ಬಿಡಲ್ಲ. ಅಂದಹಾಗೆ ನನ್ನ ಕೋಟ್ ಎಷ್ಟು ಬೆಲೆ ಬಾಳುವಂಥದ್ದು ಗೊತ್ತಾ? ಇದನ್ನು ಹಾಳು ಮಾಡ್ತೀಯಾ? ಮೊದಲು ಹಣ ತೆಗಿಯಾಚೆ ಅಂದ. ಹಣವೇ ತಾನೇ, ನಮ್ಮ ಬಾಬಾ ಬರ್ತಾರೆ, ಅವ್ರು ಕೊಡ್ತಾರೆ ಕಾಯಿ ಅಂತಿದ್ದಾರೆ. ಹಣ ಕೊಡುವವರೆಗೂ ನೀನು ಇಲ್ಲಿಂದ ಕದಲೋ ಹಾಗಿಲ್ಲ, ಇನ್ನು ನಾನೇನ ಕ್ಷಮಿಸಲ್ಲ ಮಿಸ್ ಅಂತ ಗುಡುಗುವಂತೆ ನೋಡ್ತಿದ್ದಾಗ ಫೋನ್ ತೆಗೆದುಕೊಂಡು ತಕ್ಷಣ ಹರ್ಷನಿಗೆ ಕಾಲ್ ಮಾಡಿದ್ಲು. ಸರಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹೋಗ್ತಿದ್ದೀನಿ, ನಿನಗಾಗಿ ನಮ್ಮ ಕಾರ್ ಹೊರಗೆ ವೆಯ್ಟ್ ಮಾಡ್ತಿದ್ದೆ, ಬಂದುಬಿಡು ಅಂತ ಅವನು ಹೇಳ್ತಿದ್ದಾಗ, ಬಾಬಾ ನಂಗೆ ಸ್ವಲ್ಪ ಹಣ ಬೇಕು ಅಂತ ಕೇಳಿದ್ಲು. ಈಗ ತಾನೇ ಇಂಡಿಯಾಗೆ ಬಂದೆ, ಆಗಲೇ ಹಣದ ಕೆಲಸ ಏನಿದೆ ನಿನಗೆ ಅಂದ ಹರ್ಷ. ಇಲ್ಲಿ ನಾನೊಂದು ಚಿಕ್ಕ ತಪ್ಪು ಮಾಡಿ ಸಿಕ್ಬಿದ್ದಿದ್ದೀನಿ, ಅವರಿಗೆ ಹಣ ಪೇ ಮಾಡಬೇಕು ಪ್ಲೀಸ್ ಅಂತ ಕೇಳಿದ್ಲು. ಎಷ್ಟು ಅಂತ ಕೇಳ್ದ ಅವನು. ನಿಮ್ಮ ಕೋಟ್ ಬೆಲೆ ಎಷ್ಟು ಅಂದ್ಲು ತ್ರಿಲೋಕ್ ಕಡೆ ಅಹಂನಿಂದ ನೋಡ್ತಾ. ತ್ರಿಲೋಕ್ ತನ್ನ ಕೋಟ್ ಬಿಚ್ಚಿ ಚರಿತಾಳ ಮುಖದ ಮೇಲೆ ಎಸ್ದು, ತಿಳ್ಕೊಂಡು ಆಮೇಲೆ ಕೇಳು ಅಂದ. ಒಂದು ನಿಮಿಷ ಬಾವಾ ಅಂತ ಆ ಕೋಟ್ ಬ್ರ್ಯಾಂಡ್ ಸ್ಕ್ಯಾನ್ ಮಾಡಿ ಅದರ ರೇಟ್ ತಿಳ್ಕೊಂಡು ಹರ್ಷನಿಗೆ ಮೆಸೇಜ್ ಮಾಡಿದ್ಲು. ಹಣ ಚರಿತಾಳ ಅಕೌಂಟ್ಗೆ ಹಾಕಿದ ಹರ್ಷ, ಬಂದ್ಬಿಡು ಟೇಕ್ ಕೇರ್ ಅಂತ ಕಾಲ್ ಕಟ್ ಮಾಡ್ದ. ನಿಮ್ಮ ನಂಬರ್ ಹೇಳಿ ಹಣ ಕ್ರೆಡಿಟ್ ಮಾಡ್ತೀನಿ ಅಂದ್ಲು ಅದೇ ಅಹಂನಿಂದ. ಅವಳು ಟೈಪ್ ಮಾಡ್ತಿದ್ದ ಫೋನ್ ಕಿತ್ಕೊಂಡ ತ್ರಿಲೋಕ್, ನಿನಗೆ ಫೋನ್ ಬೇಕು ಅಂದರೆ ನಾನಾರು ಅಂತ ತಿಳ್ಕೊಂಡು ನನ್ನ ಆಫೀಸ್ಗೆ ಬಂದು ನನಗೆ ಸಾರಿ ಹೇಳು, ನಾನು ಕ್ಷಮಿಸಿದ ಮೇಲೆ ತಗೋ ಮಿಸ್ ಅಂತ ನೇರವಾಗಿ ಹೊರಗೆ ಹೋಗ್ತಿದ್ದಾಗ ಚರಿತಾ ಬಾಯಿ ಮುಚ್ಚಿ ನಿಂತ್ಬಿಟ್ಲು. ತಕ್ಷಣ ಹೊಡ್ತಾ, ಹೇಯ್ ನಿನ್ನ ಹೆಸರೇನು, ನಿನ್ನ ಕಂಪ್ನಿ ಯಾವುದು ಅಂತ ಕೇಳಿದ್ಲು. ನಾನಾರು ಅಂತ ತಿಳ್ಕೊಳ್ಳದೆ ತುಂಬ ತಪ್ಪು ಮಾಡಿದೆ ಅಂತ ಕಾರ್ ಹತ್ತಿ ವೇಗವಾಗಿ ಹೊರಟು ಹೋದ ತ್ರಿಲೋಕ್.
ತಲೆ ಹಿಡಿದು ಕೂತ ಚರಿತಾ ಆ ಹೋಟೆಲ್ ಮ್ಯಾನೇಜರ್ ಹತ್ರ ಅವನ ವಿವರ ಕೇಳಿದ್ಲು. ತಮ್ಮಂತೆ ಫೇಮಸ್ ಬಿಸ್ನೆಸ್ ಮ್ಯಾನ್ ಅಂತ ತಿಳ್ಕೊಂಡ್ಲು. ಅದಕ್ಕೆ ಇವನಿಗೆ ಅಷ್ಟು ಅಹಂ ಅಂತ ಬೈದ್ಕೊಳ್ತಾ ಹರ್ಷ ಕಳಿಸಿದ ಕಾರ್ನಲ್ಲಿ ಮನೆಗೆ ಹೋದ್ಲು. ಹೀರಾಳನ್ನ ಕಾರ್ನಲ್ಲಿ ಕಳಿಸಿ ಹರ್ಷನ ಕಾರ್ನಲ್ಲಿ ನಾಲ್ವರು ಮನೆಗೆ ವಾಪಸ್ ಬಂದರು. ದಾರಿಯಲ್ಲಿ ಯಾರೂ ಕೂಡ ಒಂದು ಮಾತನ್ನು ಆಡಲಿಲ್ಲ. ಪೋರ್ಟಿಕೋದಲ್ಲಿ ಕಾರ್ ನಿಲ್ಲಿಸಿದ ಹರ್ಷ ಕಾರ್ನಿಂದ ಇಳೀತಿದ್ದಾಗ, ಹೀರಾ ನೀನು ಬಾ ಒಳಗೆ ಎಂದು ಕರೆದ್ಲು ಖುಷಿ. ಮನೆಗೆ ಚರಿತಾ ಹೋಗಿದ್ದಾಳೆ ಬೇಬಿ, ಅಜ್ಜಿ ಜೊತೆ ಗಲಾಟೆ ಮಾಡ್ತಾಳೆ, ಹೋಗಬೇಕು, ನೆಕ್ಸ್ಟ್ ಟೈಮ್ ಸಿಗೋಣ ಅಂತ ಹೇಳ್ತಿದ್ದಾಗ ಸಿಟ್ಟಿನಿಂದ ನೋಡಿದ ಹೀರಾ ಕಾರ್ ಹಿಡಿದು ಚಕಚಕನೆ ಒಳಗೆ ಹೋದ್ಲು. ಋತು ಕೂಡ ಅಕ್ಕನ ಜೊತೆಗೆ ಹೋದರೆ ನಗ್ತಾ, ನಿನ್ನ ಚೆರ್ರಿ ಫ್ರೆಂಡಿಗೆ ಆ ಹುಡುಗ ಸೆಟ್ ಮಾಡ್ಬೋದು ಅಲ್ವಾ ಹೀರೋ, ಅಕ್ಕನಿಗೂ ದೊಡ್ಡ ಚಿಂತೆ ಹೋಗುತ್ತೆ ಅಂತ ರಿಕ್ವೆಸ್ಟ್ ಮಾಡಿದ್ಲು ಖುಷಿ. ಸೆಟ್ ಮಾಡೋದೇನು ಪುಟ್ಟಿ, ಅವರಿಬ್ಬರಿಗೆ ಹೇಗೆ ಸೆಟ್ ಆಗುತ್ತೆ ನಿಜಕ್ಕೂ? ಮತ್ತು ಆ ಚೆರ್ರಿ ಫ್ರೆಂಡನ್ನು ಯಾಕೆ ಕರೆಸ್ದೆ? ನಮ್ಮ ಅಕ್ಕನಿಗಿರೋ ಹಠವನ್ನು ಬಿ ಪಿಯನ್ನು ಏರಿಸ್ಲಿಕ್ಕಾ? ಇದು ನೋಡು, ನಾನು ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡ್ತಿದ್ದೀನಿ ಅಂತ ಹೀರಾಳಿ ಕೋಪ ತರಿಸೋ ಕೆಲಸ ಮಾಡಿದ್ರೆ ಮಾತ್ರ ಸುಮ್ಮನೆ ಇರಲ್ಲ ಅಂತ ಬೆದರಿಸಿ ಹೋದ್ಲು. ಕಾರು ರಿವರ್ಸ್ ಮಾಡ್ಕೊಂಡು ಹರ್ಷ ಹೊರಟು ಹೋದ. ಹೀರಾಳಿಗಾಗಿ ಆತರದಿಂದ ಕಾಯ್ತಿದ್ದ ಅನ್ವಿಕಾ ಒಳಗೆ ಬಂದ ಮಗಳನ್ನ ನೋಡಿದ ತಕ್ಷಣ ಎದ್ದು ನಿಂತು, ಏನಾಯಿತು, ಏನು ಮಾತಾಡಿದೆ ಅವನ ಜೊತೆ ಅಂತ ಕೇಳಿದ್ಲು. ಜಸ್ಟ್ ಟಾಕ್ಸ್ ಮಮ್ಮಿ, ಫ್ಯಾಮಿಲಿ ಬಗ್ಗೆ, ಬಿಸ್ನೆಸ್ ಬಗ್ಗೆ, ತಲೆನೋವು ಬರ್ತಿದೆ, ಕಾಫಿ ಅನ್ನುತ್ತಾ ಸೋಫಾದಲ್ಲಿ ಕುಸಿದು ಕೂತ್ಲು. ಅಷ್ಟೊಂದು ತಲೆನೋವು ತರಿಸಿದ್ನಾ ಹುಡುಗ ಅಂದ್ಲು ವಾಸವಿ. ಎಲ್ಲ ಬಿಸ್ನೆಸ್ ವಿಷಯಗಳೇ ಅಜ್ಜಿ, ಏನೂ ಹೊಸದಾಗಿಲ್ಲ. ನಾನು ಅವನ ಫ್ಯಾಮಿಲಿಗೆ ಹೋದರೆ ಬಿಸ್ನೆಸ್ ಇನ್ನು ಹೇಗೆ ಬೆಳೆಸಬೇಕು, ಇನ್ನು ಎಷ್ಟು ಹಣ ಸಂಪಾದಿಸಬೇಕು, ಫಸ್ಟ್ ಪ್ಲೇಸ್ ಹೇಗೆ ಕಾಪಾಡ್ಕೊಳ್ಬೇಕು, ಇವೇ ಮಾತುಗಳು. ಬೇಸರ ಬಂದುಬಿಡ್ತು ಅಂದ್ಕೋ. ಡ್ಯಾಡಿ ಮಾತು ತಪ್ಪಾರ್ದು ಅಂತ ಹೋದೆ ಅಷ್ಟೇ, ನನಗೇನು ಆಸಕ್ತಿ ಇಲ್ಲ, ಇಂಥದ್ದೆಲ್ಲ ನನಗೆ ಅಂಟಿಸಬೇಡಿ. ಏನಾದರೂ ಇದ್ದರೆ ಡೈರೆಕ್ಟಾಗಿ ಅವನ್ನ ನೋಡ್ಕೊಳ್ಳೋಕೆ ಡ್ಯಾಡಿಗೆ ಹೇಳಿ. ಅಂದರೆ ಆ ಹುಡುಗ ಕೂಡ ನಿನಗಿಷ್ಟ ಆಗಲಿಲ್ವಾ ಅಂದ್ಲು ಅನ್ವಿಕಾ ಕಾಫಿ ತಂದು ಕೊಡುತ್ತಾ. ಇಷ್ಟ ಆಗಲಿಲ್ಲ. ಕಾಫಿ ಕುಡಿದು ರಿಲ್ಯಾಕ್ಸ್ ಆಗ್ತಾ ಡ್ಯಾಡಿ ಅಂತ ಕೇಳಿದ್ಲು. ಮೇಲಿದ್ದಾರೆ, ಮಾತಾಡ್ತೀಯಾ? ಸ್ವಲ್ಪ ಹೊತ್ತು ಮಲಗಬೇಕು ಮಮ್ಮಿ, ತಲೆನೋವು ಕಡಿಮೆ ಆಗಬೇಕು ಅಂದರೆ ಅದೊಂದೇ ದಾರಿ ಅಂತ ಕಪ್ ಖಾಲಿ ಮಾಡಿ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕೊಂಡ್ಲು. ಹಿಂದೆ ಬಂದ ಖುಷಿ, ಹರ್ಷ ಭಾವನ ಅತ್ತೆ ಮಗಳು ಬಂದಿದ್ಲು ಮಮ್ಮಿ ಹೋಟೆಲ್ಗೆ ಅಂತ ಅಲ್ಲಿ ನಡೆದದ್ದೆಲ್ಲ ಹೇಳಿ, ಆ ಹುಡುಗಿಗೆ ತುಂಬ ಅಹಮ್ಮಿದೆ, ಅವಳ ಭಾವನೆಗೆ ನಿಜಕ್ಕೂ ಸೆಟ್ ಆಗಲ್ಲ, ನಿಜಕ್ಕೂ ಇವರನ್ನೆಲ್ಲ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೋ ನನಗಂತೂ ತಿಳಿತಿಲ್ಲ ಮಮ್ಮಿ ಅಂತ ಭುಜ ಕುಲುಕಿದ್ಲು. ನಮ್ಮ ಕಷ್ಟ ಏನೋ ನಾವು ಪಡ್ತೀವಿ, ನೀನು ಹೋಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗು ಅಂತ ಗದರಿಸಿದ್ಲು. ಕೇಳ್ತಾಳಾ ಆ ಚೋಟಾ ಮಾನ್ಸ್ಟರ್? ನೇರವಾಗಿ ತಂದೆ ಬಳಿ ಹೋದ್ಲು. ಅಲ್ಲಿ ರಘುರಾಮ್ ಮಲ್ಹೋತ್ರ ಜೊತೆ ಫೋನ್ ಕರೆಯಲ್ಲಿದ್ದ ಅರ್ಜುನ್ ಮನೆಗೆ ಬಂದ ಚರಿತ ನೇರವಾಗಿ ಹಾಲಿಗೆ ಬರ್ತಾ ಅಜ್ಜಿ ತಾತ ಅಂತ ಗಟ್ಟಿಯಾಗಿ ಕಿರ್ಚ್ತಿದ್ರೆ ಅಡುಗೆ ಮನೆಯಲ್ಲಿದ್ದ ಸ್ವರಾಜಮ್ಮ ಹೆದರಿ ಹೊರಗೆ ಬಂದು ಚರಿತಾಳನ್ನು ನೋಡ್ತಾ, ಇದೇನಮ್ಮ ಹೇಳ್ದೆ ಕೇಳ್ದೆ ಹೀಗೆ ಬಂದಿದ್ಯಾ, ಯಾವಾಗ ಬಂದೆ ನೀನು ಅಂತ ಕೇಳಿದ್ಲು.
ಮೊಮ್ಮಗಳು ಇಂಡಿಯಾಗೆ ಬರ್ತಿದ್ರೆ ತಿಳ್ಕೊಳ್ಳಲಾರ್ದಷ್ಟು ಬ್ಯುಸಿ ಆಗಿದೆಯಾ ಅಜ್ಜಿ ನೀನು? ಕೋಪದಿಂದ ಹ್ಯಾಂಡ್ ಬ್ಯಾಗನ್ನು ಸೋಫಾದ ಮೇಲೆ ಎಸೆದು ತಾತ ಎಲ್ಲಿದ್ದಾರೆ ಅಂತ ಕೇಳಿದ್ಲು. ಕೋಣಿಯಲ್ಲಿದ್ದಾರೆ. ಈಗ ಅವರ ಜೊತೆ ನಿನಗೇನು ಕೆಲಸ? ಆದರೂ ಇಷ್ಟು ಹಠಾತ್ತಾಗಿ ಯಾಕೆ ಬಂದೆ? ಏನು ಬರಬಾರ್ದಾ? ಏನಾದರೂ ಕೆಲಸ ಇದ್ದರೆ ಮಾತ್ರ ಬರಬೇಕಾ? ಅಬ್ಬಾ, ನೋಡಬೇಕು ಅಂತ ಆಸೆ ಇದೆ ಬಾ ಅಂದರೆ ಬರಲ್ಲ ನೀನು, ಅದಕ್ಕೆ ಕೇಳಿದೆ ಅಷ್ಟೇ. ಸರಿ, ಸ್ನಾನ ಮಾಡಿ ಬಾ, ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ತಿದ್ದೀನಿ ತಿನ್ನುವೆಯಂತೆ ಅಂದ್ಲು. ಅವಶ್ಯಕತೆ ಇಲ್ಲ ಬಿಡು, ಈಗಾಗಲೇ ಬೇಕಾದಷ್ಟು ಬೈಗುಳ ತಿಂದೇ ಬಂದಿದ್ದೀನಿ ಅಂತ ತಾತನ ಬಳಿ ಹೋಗಿ ತ್ರಿಲೋಕ್ ಅಡ್ರೆಸ್ ಕೊಟ್ಟು, ಅವನ ಹತ್ರ ನನ್ನ ಫೋನ್ ಇದೆ ತಾತಯ್ಯ, ನೀನೇನು ಮಾಡ್ತೀಯೋ ನನಗೆ ತಿಳಿಯೋದು, ನನ್ನ ಫೋನ್ ನನಗೆ ಬೇಕು ಅಂತ ಹೇಳಿದ್ಲು. ಬಂದ ತಕ್ಷಣ ಯಾರ ಜೊತೆ ಜಗಳ ಮಾಡ್ಕೊಂಡಮ್ಮ ಅಂತ ನಕ್ಕರು ಲಕ್ಷ್ಮೀಕಾಂತ್ ಅವರು. ನನಗಂಥ ಅಭ್ಯಾಸಗಳೇನಿಲ್ಲ, ಇದಾಳಲ್ಲ ಆ ಪುಟ್ಟ ಹುಡುಗಿ, ಆ ಹುಡುಗಿ ಮಾಡಿದ ಕೆಲಸ ಇದೆಲ್ಲ ಅಂತ ಖುಷಿ ಮೇಲೆ ಕುದಿಯತೊಡಗಿದ್ಲು. ಪುಟ್ಟ ಹುಡುಗಿ ಯಾರು? ಯಾರ ಬಗ್ಗೆ ಹೇಳ್ತಿದ್ಯಾ? ಅವರು ಕನ್ನಡಕ ಸರಿಪಡಿಸ್ಕೊಳ್ತಿದ್ರೆ ಆ ಅರ್ಜುನ್ ರಾಮ್ ಚಿಕ್ಕ ಮಗಳಿದಾಳಲ್ಲ ಖುಷಿ, ಅವಳೇ. ಬಂದದ್ದೇ ಭಾವನಿಗಾಗಿ ಫೋನ್ ಮಾಡಿದ್ರೆ ಹೋಟೆಲ್ನಲ್ಲಿದ್ದೀನಿ ಅಂದರು. ಅವರಿಗಾಗಿ ಹೋದರೆ ಅಲ್ಲಿ ಅವರ ಸೈನ್ಯವೇ ಇದೆ. ನಿಜಕ್ಕೂ ಭಾವನನ್ನ ಅನ್ಬೇಕು, ಅವರಿಗಾಗಿ ಅಷ್ಟೊಂದು ಓಡಾಡ್ತಿದಾರಲ್ಲ, ಬೇಡ ಅಂದರೂ ಯಾಕೆ ಅವರ ಹಿಂದೆ ಬೀಳ್ತಾರೆ? ಇಷ್ಟೊಂದು ಬಯಸ್ತಿದ್ರು ನನ್ನನ್ನು ಮಾತ್ರ ಹುಳ ನೋಡ್ದ ಹಾಗೆ ನೋಡ್ತಾರೆ. ಚರಿತಮ್ಮ ಇಲ್ಲಿ ಬಾ, ಬಂದು ನನ್ನ ಹತ್ರ ಕೂತ್ಕೋ. ಹೋಗ್ತಾತಯ್ಯ, ನಾನು ನನ್ನ ನೋವು ಹೇಳ್ತಿದ್ರೆ ನೀನು ಇನ್ನೇನೋ ಹೇಳಿ ನನ್ನ ತಲೆ ತಿಂತೀಯಾ? ಅವ್ರು ನಗ್ತಾ, ಸರಿ ಹಾಗೆ ಅಂದ್ಕೋ, ಇಷ್ಟು ದೂರ ಒಬ್ಬಳೇ ಬಂದಿದ್ಯಾ ಅಂದರೆ ನನ್ನ ಮೊಮ್ಮಗಳು ಇಷ್ಟು ದೊಡ್ಡೋಳಾಗಿದ್ದಾಳೆ, ಧೈರ್ಯವಾಗಿ ಒಬ್ಬಳೇ ಪ್ರಯಾಣ ಮಾಡ್ತಾಳೆ ಅಂತ ಎಷ್ಟು ಹೆಮ್ಮೆ ಆಯಿತು ಗೊತ್ತಾ? ಆದರೆ ಒಂದು ಸಣ್ಣ ಪ್ರೀತಿ ವಿಷಯದಲ್ಲಿ ಚಿಕ್ಕ ಮಗುವಿನಂತೆ ಯೋಚಿಸ್ತಿರೋ ನಿನ್ನನ್ನು ನೋಡಿದ್ರೆ ಮಾತ್ರ ನಗು ಬರುತ್ತೆ. ಚರಿತಮ್ಮ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಕೂತ್ಕೋ ಎನ್ನಲು ತಾತನಿಗೆ ಅನಿವಾರ್ಯವಾಗಿ ಪಕ್ಕದಲ್ಲಿ ಕೂತ್ಲು. ಇದು ಹೇಳು, ನಿನಗೆ ಹರ್ಷ ಅಂದರೆ ಅಷ್ಟಿಷ್ಟನಾ ಅಂತ ಕೇಳಿದ್ರು ಲಕ್ಷ್ಮೀಕಾಂತ್ ಅವರು. ಚಿಕ್ಕಂದಿನಿಂದ ಭಾವ ಅಂದರೆ ಎಷ್ಟಿಷ್ಟ ಅಂತ ನಿಮಗೆ ತಿಳಿಯಲ್ವ ತಾತಯ್ಯ? ಅವನಿಗಾಗಿ ತಾನೇ ಅಮ್ಮನವ್ರ ಜೊತೆ ಜಗಳ ಮಾಡಿ ಜರ್ಮನಿಗೆ ಕರ್ಕೊಂಡು ಹೋಗಿದ್ದು. ಅವನಿಗಾಗಿ ತಾನೇ ಅವನು ಯಾವ ಸ್ಕೂಲ್ನಲ್ಲಿ ಓದಿದ್ರೆ ಆ ಸ್ಕೂಲ್ ಕಾಲೇಜಿಗೆ ಓಡಿದ್ದು. ಆದರೂ ನನ್ನನ್ನು ಯಾಕೆ ಭಾವ ಯಾವತ್ತೂ ಕನ್ಸಿಡರ್ ಮಾಡಲ್ಲ? ನನ್ನ ಪ್ರೀತಿ ಅವನಿಗೆ ಅರ್ಥ ಆಗಲ್ವಾ? ಅವನನ್ನು ಇಷ್ಟು ಹುಚ್ಚನಂತೆ ಪ್ರೀತಿಸಿದ್ದೀನಿ, ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಬಾರಿ ಅವನ ಮನಸ್ಸಿಗೆ ಅರ್ಥ ಆಗಲಿಲ್ವಾ? ಯಾವಾಗ ನೋಡಿದ್ರೂ ನನ್ನ ಮೇಲೆ ಕಿರ್ಚುತ್ತಲೇ ಇರ್ತಾನೆ. ಯಾಕೆ ತಾತಯ್ಯ ನಾನು ಅಂದರೆ ಅಷ್ಟು ತಾತ್ಸಾರ ಭಾವನೆಗೆ ಅವನ ಹಿಂದೆ ಬೀಳ್ತಿದ್ದೀನಿ ಅಂತಾನಾ? ನಿನ್ನ ಕಡೆಯಿಂದ ಯಾವುದೇ ತಪ್ಪಿಲ್ಲ ಚರಿತಮ್ಮ, ನಿನ್ನ ಪ್ರೀತಿಯನ್ನು ನೀನು ಪ್ರಾಮಾಣಿಕವಾಗಿ ತೋರಿಸಿದ್ಯಾ. ನಿನ್ನ ಮನಸ್ಸಿನಲ್ಲಿ ಇನ್ಯಾರೂ ಇಲ್ವಲ್ಲ ಹರ್ಷನನ್ನ ಬಿಟ್ಟು ಅಂತ ಅವರು ಮತ್ತೊಮ್ಮೆ ಖಚಿತಪಡಿಸಲು ಕೇಳಿದಾಗ, ಇಲ್ಲ, ಭಾವನನ್ನ ಬಿಟ್ಟು ನನ್ನ ಯೋಚನೆ ಇನ್ಯಾರೂ ಬರಲ್ಲ ಕೂಡ ಅಂತ ತುಂಬ ಕಾನ್ಫಿಡೆಂಟಾಗಿ ಹೇಳಿದ್ಲು. ಮತ್ತು ಹರ್ಷನ ಮನಸ್ಸಿನಲ್ಲಿ ಯಾರಿದ್ದಾರೆ ನೀನು ಗೊತ್ತಾ ಅಂತ ಕೇಳಿದಾಗ, ಗೊತ್ತು, ಆ ಹೀರಾ ಅಂತ ಮುಖ ಸುಕ್ಕಾಗಿಸಿ ಹೇಳಿದ್ಲು. ಎಂದಿನಿಂದ ಅಂತ ಅವ್ರು ಕೇಳ್ತಿದ್ರೆ, ಏನು ತಾತಯ್ಯ ಈ ಪ್ರಶ್ನೆಗಳೇನೋ ಹೇಳ್ತೀನಿ ಎಂದೆಲ್ಲ ಹೇಳು ಅಂದ್ಲು ಬೇಸರದಿಂದ. ನಾನು ಕೇಳಿದಕ್ಕೆ ಉತ್ತರ ಹೇಳಿದರೆ ತಕ್ಷಣ ಕಳಿಸ್ಬಿಡ್ತೀನಿ ಅಂದಿದ್ದಕ್ಕೆ ನನಗೆ.
ತಿಳಿದಂತೆ ಆ ಹೀರಾಳಿಗೆ ಹತ್ತು ವರ್ಷ ಇದ್ದಾಗಿನಿಂದ ಅಂದ್ಕೊಳ್ತೀನಿ. ಆವಾಗಲ್ಲ, ಅದಕ್ಕೂ ಮೊದಲಿನಿಂದ, ಅಂದರೆ ಹೀರಾಳಿಗೆ ಒಂದು ಆರೇಳು ವರ್ಷ ಇರ್ಬೋದು. ಅಂದಿನಿಂದ ಹೀರಾ ಅಂದರೆ ಹರ್ಷನಿಗಿಷ್ಟ. ಯಾವುದೋ ದೇಶಕ್ಕೆ ಹೋದಾಗ ಮುಗ್ಧವಾಗಿ ಹೆದರ್ತಾ ನೋಡ್ತಿದ್ದ. ಆ ಹೆದರಿದ ಕಣ್ಣುಗಳು ಹೀರಾಳನ್ನು ಮೊದಲ ಬಾರಿ ನೋಡಿದ ಹರ್ಷ ಆ ಕ್ಷಣದಲ್ಲಿ ಆ ಹುಡುಗಿ ತನಗಾಗಿ ಅಂತ ಫಿಕ್ಸ್ ಆಗಿಬಿಟ್ಟ. ಈ ವಿಷಯ ನನ್ನ ಹತ್ರ ಹೇಳಿದಾನವನು. ಅಂದು ನೋಡಿದ ಹೀರಾಳ್ ಚಿತ್ರ ಬರೆದು ಜಾಗರೂಕತೆಯಿಂದ ಇಟ್ಕೊಂಡಿದ್ದಾನೆ ಕೂಡ. ಅಂದರೆ ಅವನದು ಪ್ರೀತಿ ಅಂದ್ಕೊಳ್ತಿದ್ಯಾ? ಅಲ್ಲ, ಆ ಹುಡುಗಿ ಅವನ ಜೀವನಕ್ಕೆ ಬರೆದಿದ್ದಾಳೆ. ವಿಧಿ ಹಾಗೆ ಅವರನ್ನು ಸೇರಿಸಿದೆ. ಆ ಪ್ರೀತಿಯನ್ನು ಇಷ್ಟು ವರ್ಷ ಕಳೆದರೂ ಕಿಂಚಿತ್ತೂ ಹಾನಿಯಾಗದಂತೆ ಕಾಪಾಡ್ಕೊಳ್ತಿದ್ದಾನೆ. ಒಬ್ಬ ಹುಡುಗಿ ಮನಸ್ಸಿನಲ್ಲಿರುವಾಗ ಇನ್ನೊಬ್ಬ ಹುಡುಗಿಯನ್ನು ಹೇಗೆ ಪ್ರೀತಿಸೋದಕ್ಕೆ ಸಾಧ್ಯ? ಆ ಪ್ರೀತಿಯನ್ನು ಅವನು ತಿಳ್ಕೊಳ್ಬಲ್ಲನ? ನಿನ್ನ ವಿಷಯದಲ್ಲೂ ಅದೇ ನಡೆದಿದೆ ಅಮ್ಮ. ಹರ್ಷನ ಮನಸ್ಸಿನಲ್ಲಿ ಹೀರಾ ಇದ್ದಾಳೆ, ಅದಕ್ಕೆ ನಿನ್ನ ಪ್ರೀತಿ ಹರ್ಷನಿಗೆ ತಲುಪಿಲ್ಲ. ಅದು ತಿಳಿದು ನೀನು ಯಾಕೆ ಮೊದಲೇ ಅವನನ್ನು ಇಷ್ಟಪಡ್ತಿದ್ಯಾ? ನಿನಗೆ ಅಂತ ಒಂದು ಆತ್ಮಾಭಿಮಾನ ಇದೆಯಲ್ಲ. ನೀನು ನನ್ನ ಮೊಮ್ಮಗಳು, ನನ್ನ ರಕ್ತ ನಿನ್ನಲ್ಲಿದೆ. ಒಂದು ಬಾರಿ ಬೇಡ ಅಂದಮೇಲೆ ಅದು ಮನಸ್ಸಾದರೂ ಮನುಷ್ಯನಾದರೂ ಯಾಕೆ ಬಯಸಬೇಕು? ಹಾಗಂತ ಅವರ ಮೇಲೆ ನಾವು ದ್ವೇಷ ಬೆಳೆಸ್ಕೊಳ್ಬಾರ್ದು. ನೀನು ಬಲವಂತವಾಗಿ ಹರ್ಷನನ್ನ ಮದುವೆಯಾದರೂ ಅವನ ಜೀವನದಲ್ಲಿ ಮನಸ್ಸಿನಲ್ಲಿ ಸ್ಥಾನ ಪಡೆಯಲಾರೆ ಚರಿತಮ್ಮ. ನಿನಗೆ ಏನು ಕಡಿಮೆ ಇಲ್ಲ. ಚೆನ್ನಾಗಿ ಓದಿದ್ಯಾ, ಬುದ್ಧಿವಂತಿಕೆ ಇದೆ, ಧೈರ್ಯ ಇದೆ, ಅಂದ ಇದೆ, ಆಸ್ತಿ ಎಲ್ಲವೂ ಇದೆ. ನಿನಗಾಗಿ ನಿನ್ನ ರಾಜಕುಮಾರ ಹುಡುಕ್ತಾ ಬರ್ತಾನೆ. ನಿನಗಾಗಿ ಬರೋ ಪ್ರೀತಿಯನ್ನು ಒಪ್ಕೊ, ಆಹ್ವಾನಿಸು. ಬೇಡ ಅನ್ನೋ ಮನುಷ್ಯನಿಂದ ಯಾಕೆ ತಾಯಿ ಬೀಳೋದು? ನಾನೇನು ನಿನ್ನನ್ನು ಮ್ಯಾನಿಪುಲೇಟ್ ಮಾಡೋದಕ್ಕಿವೆಲ್ಲ ಹೇಳ್ತಿಲ್ಲ. ನನ್ನ ಮೊಮ್ಮಗಳು ಕಣ್ಣೀರು ಹಾಕೋದನ್ನು ನೋಡಲಾರ್ದೆ ಹೇಳ್ತಿದ್ದೀನಿ. ಈ ವಿಷಯ ಯಾವಾಗಲೂ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಅಂದು ನೀನು ತುಂಬ ಚಿಕ್ಕ ಮಗು, ಹೇಳಿದರೂ ಅರ್ಥ ಆಗಲ್ಲ ಅಂತ ಸುಮ್ಮನಿದ್ದೆ. ಒಮ್ಮೆ ಯೋಚಿಸು, ಇಷ್ಟು ವರ್ಷ ಕಳೆದರೂ ಅವರ ಮಧ್ಯೆ ಇದ್ದ ಹರ್ಷನ ಮನಸ್ಸಿನಲ್ಲಿ ಹೀರಾಳ ಸ್ಥಾನ ಕಿಂಚಿತ್ ಕದಲಿದ್ಯಾ? ಈಗಲ್ಲ, ಇನ್ನು ಐವತ್ತು ನೂರು ವರ್ಷ ಕಳೆದರೂ ಅದು ನಡೆಯಲ್ಲ. ಮತ್ತು ನೀನು ಯಾಕೆ ಆ ಸ್ಥಾನಕ್ಕಾಗಿ ಹಂಬಲಿಸ್ತಿದ್ಯಾ? ನಿನಗಾಗಿ ಇನ್ನು ಯಾವುದೋ ಬೆಲೆ ಬಾಳುವಂಥದ್ದು ಕಾಯ್ತಿದೆ ಅಂತ ಅರ್ಥ. ನನಗಾಗಿ ಯಾರಿದ್ದಾರೆ ತಾತಯ್ಯ? ನಾನು ಅಷ್ಟು ಇಷ್ಟಪಟ್ಟ ಮನುಷ್ಯ ದೂರ ಆಗ್ತಿದ್ರೆ ನನಗಾಗಿ ಇನ್ಯಾರೋ ಬರ್ತಾರೆ ಅಂತ ಹುಚ್ಚಿಯಂತೆ ಕನಸು ಕಾಣ್ತಾ ಕೂತ್ಕೊಳ್ಬೇಕಾ? ನಂದು ಮನಸ್ಸೇ ತಾತಯ್ಯ, ಅದಕ್ಕೆ ಫೀಲಿಂಗ್ಸ್ ಎಮೋಷನ್ಸ್ ಇವೆ. ಚಿಕ್ಕಂದಿನಿಂದ ಬಾವಾನೇ ನನ್ನ ಗಂಡ ಎಂಬ ಆಸೆಯಿಂದ ಬೆಳೆದೆ. ಸಡನ್ನಾಗಿ ಆ ಕನಸುಗಳನ್ನೆಲ್ಲ ಮರೆತು ಬಿಡು ಅಂದರೆ ಹೇಗೆ ಸಾಧ್ಯ ತಾತಯ್ಯ ಅಂತ ಅಳ್ತಾ ತಾತನ ಮಡಿಲಲ್ಲಿ ತಲೆ ಇಟ್ಕೊಂಡ್ಲು ಚರಿತಾ. ಹತ್ರ ಬಂದ ಸ್ವರಾಜಮ್ಮ, ತಪ್ಪು ನಿಂದಲ್ಲ ಚರಿತಾ, ನಿಮ್ಮ ಅತ್ತೆಯದು. ಚಿಕ್ಕ ಮಗು ಅಂತ ಕೂಡ ನೋಡದೆ ಏನೂ ತಿಳಿಯದ ವಯಸ್ಸಿನಿಂದಲೇ ಹರ್ಷನ್ ಜೊತೆ ನಿನಗೆ ಬಂಧ ಹಾಕಬೇಕು ಅಂತ ಹಂಬಲಿಸಿ ಅವನ ಮನಸ್ಸಿನಲ್ಲಿ ನೀನಿಲ್ಲ ಅಂತ ತಿಳಿದು ನಿನಗೆ ಬೇಕಂತಲೇ ಇಲ್ಲ ಸಲ್ಲದ ಆಸೆಗಳನ್ನ ಕಲ್ಪಿಸಿ ನಿನ್ನ ಮನಸ್ಸಿನಲ್ಲಿ ಇಲ್ಲದ ಪ್ರೀತಿಯನ್ನು ಬೆಳೆಸಿ ನಿನ್ನ ಯೋಚನೆಗಳನ್ನ ದಾರಿ ತಪ್ಪಿಸಿದ್ಲು. ವಯಸ್ಸಿಗೆ ಬಂದ ಮೇಲೆ ಅವನು ಹೀರಾಳನ್ನು ಪ್ರೀತಿಸ್ತಿದ್ದಾನೆ ಅಂತ ತಿಳಿದ ಮೇಲೆಯೂ ನಿನ್ನನ್ನು ತಡೀದೆ ಇನ್ನೂ ಪ್ರೇರೇಪಿಸಿ ಅವನ ಮೇಲೆ ಎತ್ತು ಕಟ್ಟಿದ್ಲು. ಇದರಲ್ಲಿ ನಿನ್ನ ನೀನು ದೂಷಿಸ್ಕೊಳ್ಳೋದೇನಿದೆ? ನಿನ್ನ ತಪ್ಪಿಲ್ಲ, ನೀನೇನು ತಪ್ಪು ಮಾಡಿಲ್ಲ. ನಿನ್ನ ಬೆಲೆ ನಿನಗೆ ತಿಳಿಯದಿದ್ರೂ ನಿನಗಾಗಿ ಬರೋನಿಗೆ ತಿಳಿಯುತ್ತೆ. ಸ್ವಲ್ಪ ಮನಸ್ಸನ್ನು ಸಮಾಧಾನ ಮಾಡ್ಕೊ. ನೀನು ಇಲ್ಲಿಗೆ ಬಂದಿದ್ದೇ ಒಳ್ಳೇದಾಯಿತು. ನಮ್ಮ ಜೊತೆ ಕೆಲವು ದಿನ ಇದ್ಮೇಲೆ ನಿನಗೇನು ಬೇಕು ಎಂಬ ಸ್ಪಷ್ಟತೆ ಬಂದ ಮೇಲೆ ಜರ್ಮನಿಗೆ ಹೋಗು. ಇಲ್ದಿದ್ರೆ ನಾವೇ ಒಳ್ಳೆ ಸಂಬಂಧ ತಂದು ನಿನಗೆ ಅದ್ದೂರಿಯಾಗಿ ನಮ್ಮ ಕೈಯಾರೆ ಮದುವೆ ಮಾಡ್ತೀವಿ. ಏನಂತೀಯ? ಅಂದರೆ ಏನಜ್ಜಿ, ಮದುವೆಗಾಗಿ ಹಂಬಲಿಸ್ತಿದ್ದೀನಿ ಅಂತ ನಿನ್ನ ಉದ್ದೇಶವಾ?
ನನಗಂತೂ ಪ್ರೀತಿ ಮೇಲೆ ಆಸಕ್ತಿಯೇ ಹೋಗಿದೆ. ಅಂದರೆ ಈಗ ಮದುವೆ ಕೂಡನಾ? ನನಗೇನು ಅವಶ್ಯಕತೆ ಇಲ್ಲ. ನಾನು ಯಾರಿಗೂ ಬೇಡ ಅಂದಮೇಲೆ ನನಗೆ ಯಾರೂ ಬೇಡ. ನಾನು ಒಬ್ಬಳೇ ಕೆಲವು ದಿನ ಎಲ್ರಿಗೂ ದೂರ ಆಗಿ ಹೋಗ್ಬಿಡ್ತೀನಿ. ಅಬ್ಬಾ, ಅರ್ಚ್ಬೇಡ ಚರಿತಾ, ಆವೇಶ ಪಟ್ಟರೆ ಆ ಮೈಥಿಲಿಗಾದದ್ದೇ ನಿನಗೂ ಆಗುತ್ತೆ ಅಂತ ನನ್ನ ಭಯ ಅರ್ಥ ಮಾಡ್ಕೋ. ಮೈಥಿಲಿ ಯಾರು? ಅರ್ಜುನ್ ಅಂಕಲ್ ಅವರ ಅತ್ತೆ ಮಗಳು. ನಿನ್ನಂತೆ ಅವಳು ಕೂಡ ಚಿಕ್ಕಂದಿನಿಂದ ಅರ್ಜುನನ ಇಷ್ಟಪಟ್ಲು. ಅತ್ತೆ ಮಗಳಾದರೂ ಸರಿ ಅವಳಿಂದ ಪ್ರೀತಿ ಮದುವೆಯನ್ನು ಬಯಸಲಿಲ್ಲ ಅರ್ಜುನ್. ಆದರೆ ಮೈಥಿಲಿ ಅರ್ಜುನನ ಪ್ರಾಮಾಣಿಕವಾಗಿ ಲವ್ ಮಾಡಿದ್ಲು. ಆ ಪ್ರೀತಿನ ಉಳಿಸ್ಕೊಳ್ಳುವಲ್ಲಿ ಮಾತ್ರ ವಿಫಲಳಾದ್ಲು. ಅರ್ಜುನನ ಅಕ್ಕ ಅಂದರೆ ಹೀರಾ ಅವರ ತಾಯಿಗೆ ದೊಡ್ಡ ಸಮಸ್ಯೆ ಬಂದು ತುಂಬ ತೊಂದರೆಯಲ್ಲಿದ್ದಾಗ ಅರ್ಜುನ್ಗೆ ಬೆಂಬಲವಾಗಿ ಧೈರ್ಯವಾಗಿ ಇರಬೇಕಾದವಳು ಆ ಹೀರಾನ ಬಿಟ್ಟು ಬಿಡು ಅಂತ ಸಲಹೆ ಕೊಟ್ಟಳು. ಆದ್ದರಿಂದ ಪ್ರೀತಿ ಹುಟ್ಟೋ ಮೊದಲೇ ಸತ್ತು ಹೋಯಿತು ಅವನಲ್ಲಿ. ಅವಳ ಮುಖ ಕೂಡ ನೋಡಲಿಲ್ಲ ಅರ್ಜುನ್. ಒಬ್ಬಂಟಿಯಾಗಿ ಹೀರಾಳ ಟ್ವಿನ್ ಸಿಸ್ಟರ್ ಖುಷಿಯನ್ನು ಬೆಳೆಸಿದನು. ಆ ಸಮಯದಲ್ಲಿ ಅನ್ವಿಕಾಳ ಪರಿಚಯ ಆಯಿತು. ಮುಖ ಕೂಡ ತಿಳಿಯದ ಪಾಪುಗಾಗಿ ಅನ್ವಿಕಾ ಪ್ರಾಣ ಕೊಡಲು ಕೂಡ ಹಿಂದೆ ಮುಂದೆ ನೋಡಲಿಲ್ಲ. ಆ ಅನ್ವಿಕಾಳ ಪ್ರೀತಿ ಅರ್ಜುನ್ ಮನಸ್ಸನ್ನು ತಡ್ತು. ಪ್ರೀತಿಸಿದ ಮದುವೆಯಾದ. ಆ ಮೈಥಿಲಿಯಿಂದಲೇ ಹೀರಾ ಚಿಕ್ಕವಳಿದ್ದಾಗಲೇ ತಾಯಿಯಿಂದ ದೂರ ಆದ್ಲು. ತನ್ನ ಟ್ವಿನ್ ಸಿಸ್ಟರ್ ಆದ ಖುಷಿ ಸತ್ತು ಹೋದ್ಲು. ಅದು ಕೂಡ ಸ್ವಂತ ತಂದೆಯೇ ಕೊಂದನು ಅರ್ಜುನ್ ಮೇಲೆ ಹಗೆಯಿಂದ. ಮೈಥಿಲಿ ಪ್ರೀತಿಯ ಅಮಲಿನಲ್ಲಿ ತಪ್ಪು ಮೇಲೆ ತಪ್ಪು ಮಾಡುತ್ತಲೇ ಹೋದ್ಲು. ಕೊನೆಗೆ ಅವಳ ಬದುಕು ನಾಯಿ ಕೊಂದ ಎಲೆಯಂತಾಯಿತು. ಮಾಡಿದ ಪಾಪ ಸುಮ್ಮನೆ ಹೋಗುತ್ತಾ ಅದವಳಿಗೆ ತಿರುಗಿ ಸುತ್ಕೊಂತು. ಅರ್ಜುನ್ ಮತ್ತು ಅನ್ವಿಕಾಳನ್ನು ಸೋಲಿಸಲು ತುಂಬ ಪ್ರಯತ್ನಿಸಿ ತಾನು ನೋಡಿದ ಗುಂಡಿಯಲ್ಲೇ ತಾನೇ ಬಿದ್ದುಬಿಟ್ಲು. ಅಷ್ಟಕ್ಕೆ ಹೆಣ್ಮಗು ಎಂಬ ಕನಿಕರದಿಂದ ಅವಳ ಬದುಕು ಬೀದಿ ಪಾಲಾಗಬಾರ್ದು ಅಂತ ಅರ್ಜುನ್ ವಿನಯ್ನನ್ನು ಅವಳ ಜೀವನಕ್ಕೆ ಕಳಿಸ್ತಾ ಈಗ ಅವರು ಸಂತೋಷವಾಗಿ ಒಬ್ಬ ಮಗನೊಂದಿಗೆ ಇದ್ದಾರೆ. ಅಂಥ ಬದುಕು ನಿನಗೆ ಬೇಡ. ಸಂತೋಷವಾಗಿ ನಿನ್ನ ಗಂಡನೊಂದಿಗೆ ಮಕ್ಕಳೊಂದಿಗೆ ಪ್ರಶಾಂತವಾಗಿ ಹಾಯಾಗಿ ಬದುಕಬೇಕು ಅಂತ ನಾವು ಬಯಸ್ತಿದ್ದೀವಿ ಅಂತ ನಿಧಾನವಾಗಿ ಹೇಳ್ತಾ ಚರಿತಾಳ ಕೆನ್ನೆ ಸವರಿದ್ರು ಸ್ವರಾಜ್ಯಮ್ಮ. ಅಂದರೆ ಹೀರಾ ಅವರ ಅಮ್ಮ ಸಾಯೋದಕ್ಕೆ ಕಾರಣ ಅರ್ಜುನ್ ಅಂಕಲ್ ಅವರ ಅತ್ತೆ ಮಗಳ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಚರಿತಾ. ಹೌದು, ಹೀರಾಳನ್ನು ಕೂಡ ಅವಳ ತಂದೆ ಎಷ್ಟೋ ಚಿತ್ರಹಿಂಸೆ ಕೊಟ್ಟರು. ಚಿಕ್ಕವಳಿದ್ದಾಗ ನಿಜಕ್ಕೂ ಹೀರಾ ಒಬ್ಳು ಇದ್ದಾಳೆ ಅಂತ ಕೂಡ ತಿಳಿಯೋದು ಅರ್ಜುನ್ಗೆ. ಖುಷಿಯನ್ನು ಕಿಡ್ನಾಪ್ ಮಾಡಿ ಕೊಂದ ಅವಳ ತಂದೆಯನ್ನು ಕೊಲ್ಲಲು ಹೋದಾಗ ಅಲ್ಲಿ ಹೀರಾಳನ್ನು ನೋಡ್ದ. ತಕ್ಷಣ ಕರ್ಕೊಂಡು ಬಂದು ತನ್ನ ಹತ್ರ ಇಟ್ಕೊಂಡ. ಈಗ ಅವಳನ್ನು ಕಣ್ಣಿನ ರೆಪ್ಪೆಯಂತೆ ನೋಡ್ಕೊಳ್ತಿದ್ದಾನೆ ಹೆತ್ತ ತಂದೆಗಿಂತ ಹೆಚ್ಚಾಗಿ. ಅನ್ವಿಕಾ ಮಾತ್ರ ತಾಯಿಯನ್ನು ಮೀರಿದ ಪ್ರೀತಿಯನ್ನು ತೋರಿಸ್ತಿದ್ದಾಳೆ. ಯಾರಾದರೂ ತಿಳಿಯದವರಿದ್ದರೆ ಹೀರಾ ಅನ್ವಿಕಾ ಅರ್ಜುನನ ಮಗಳೇ ಅಂದ್ಕೊಳ್ತಾರೆ. ಅಂಥ ಹುಡುಗಿ ಜೀವನಕ್ಕೆ ನಿಮ್ಮ ಬಾಬಾ ಹೋದ. ಹರ್ಷ ಪ್ರೀತಿಸಿದಷ್ಟು ಸುಲಭವಾಗಿ ಹೀರಾ ಪ್ರೀತಿಸಲ್ಲ. ಅವನು ಕೇಳಿದ ತಕ್ಷಣ ಹೀರಾಳನ್ನು ಹರ್ಷನಿಗೆ ಕೊಡಲ್ಲ ಅರ್ಜುನ್. ಮುಖ್ಯವಾಗಿ ನಿಮ್ಮತ್ತೆ ಎಂಥವಳು ಅಂತ ತಿಳಿದು ಈ ಕುಟುಂಬಕ್ಕೆ ಆ ಹುಡುಗಿಯನ್ನು ಕಳಿಸಿ ತನ್ನ ಅಕ್ಕಪಟ್ಟ ನೋವನ್ನು ನಿಜಕ್ಕೂ ನೀಡೋದಕ್ಕೆ ಬಯಸೋದಿಲ್ಲ. ಮತ್ತು ಇವೆಲ್ಲ ತಿಳಿದು ಭಾವ ಯಾಕೆ ಹೀರಾಳನ್ನು ಪ್ರೀತಿಸ್ತಿದ್ದಾನೆ? ಅದೇ ಪ್ರೀತಿಗಿರೋ ದೊಡ್ಡತನ. ಪ್ರೀತಿ ಎಂಬುದು ಕುಲ, ಗೋತ್ರ, ಆಸ್ತಿ, ಅಂತಸ್ತು ನೋಡಿ ಹುಟ್ಟಲ್ಲ ತಾಯಿ. ಹಾಗೆ ಹುಟ್ಟೋನು ನಿಜಕ್ಕೂ ಪ್ರೀತಿಯೇ ಅಲ್ಲ. ನಮ್ಮ ಮನಸ್ಸಿಗಿಷ್ಟವಾದವರು ಹೇಗಿದ್ರೂ ಯಾವ ಸ್ಥಿತಿಯಲ್ಲಿದ್ದರೂ ಪ್ರೀತಿಸಬೇಕು. ನೀನು ಕೂಡ ನಿಜವಾದ ಪ್ರೀತಿಯಲ್ಲಿ ಬಿದ್ದರೆ, ನಿನಗಾಗಿ ಒಬ್ಬ ಮನುಷ್ಯ ಹಂಬಲಿಸಿದ್ರೆ ಅಥವಾ ಒಬ್ಬರಿಗಾಗಿ ನೀನು ಹಾರಾಟ ಪಟ್ಟರೆ, ಆ ಮಾಧುರ್ಯದ ರುಚಿ ನೋಡಿದ್ರೆ ಇಂಥ ಪ್ರಶ್ನೆ ಕೇಳೋದೇ ಇಲ್ಲ. ಇನ್ನು ಮುಂದಾದರೂ ನಿನ್ನ ಮೇಲೆ ಪ್ರೀತಿ ಇಲ್ಲದ ಹರ್ಷನ ಹಿಂದೆ ಬೀಳೋ ಬದಲು ನಿನ್ನನ್ನು ನೀನು ಪ್ರೀತಿಸು. ನೀನು ಯಾರ ಹತ್ರವೂ ಕಡಿಮೆ ಇಲ್ಲ ಅಂತ ನಿರೂಪಿಸು. ಮೊದಲು ನಮ್ಮನ್ನು ನಾವು ಪ್ರೀತಿಸ್ಕೊಂಡ್ರೆ ಎದುರಿನ ವ್ಯಕ್ತಿಗೆ ಇಷ್ಟವಾಗ್ತೀವಿ. ನೀನು ಕೂಡ ಚೆನ್ನಾಗಿ ಸೆಟಲ್ ಆಗಬೇಕು ಎಂಬುದು ನನ್ನ ಆಸೆ, ತೀರಿಸ್ತೀಯಲ್ಲ ಅಂತ ತಲೆ ಸವರಿ ಪ್ರೀತಿಯಿಂದ ಕೇಳಿದ್ರು ಲಕ್ಷ್ಮೀಕಾಂತ್ ಅವರು. ಅವರ ಮಡಿಲಲ್ಲಿ ತಲೆ ಇಟ್ಟುಕೊಂಡು, ಅಮ್ಮ ಅಪ್ಪ ಕೂಡ ಯಾವತ್ತೂ ಹೀಗೆ ಮಾತಾಡಲಿಲ್ಲ ತಾತಯ್ಯ. ನಿಮ್ಮನ್ನಿಷ್ಟು ದಿನ ಓಲ್ಡ್ ಏಜ್ ಪೀಪಲ್ ಅಂತ ತುಂಬ ಕೀಳಾಗಿ ನೋಡಿದೆ. I am really very sorry ಅಂತ ಬಗ್ಗಿ ಅವರ ಕಾಲು ಮುಟ್ಟಿದ್ಲು. ನನ್ನ ಬಂಗಾರದ ಮಗಳೇ, ನಮ್ಮ ಆಶೀರ್ವಾದ ನಿನಗೆ ಯಾವಾಗಲೂ ಇರುತ್ತೆ, ನೀನು ಬೇಸರ ಪಡಬೇಡ. ಇನ್ನು ಮುಂದಾದರೂ ನಿನಗೆಲ್ಲ ಅರ್ಥ ಆಗುವಂತೆ ಹೇಳಿ ನಾವು ಮಾಡಿದ ತಪ್ಪನ್ನು ಕೂಡ ಸರಿಪಡಿಸ್ಕೊಳ್ತೀವಿ ಅಂತ ತಲೆ ಮೇಲೆ ಮುತ್ತಿಟ್ಟು ಹೋಗಿ ಸ್ನಾನ ಮಾಡಿ ಬಾ, ಚೆನ್ನಾಗಿ ಊಟ ಮಾಡೋಣ ಅಂದಿದ್ದಕ್ಕೆ thank you ತಾತಯ್ಯ, thank you ಅಜ್ಜಿ ಅಂತ ಇಬ್ಬರು ಕೆನ್ನೆಗೆ ಮುತ್ತಿಟ್ಟು ಓಡಿ ತನ್ನ ರೂಮಿಗೆ ಹೋದ್ಲು ಚರಿತಾ. ಇವಳು ಮದುವೆ ಮಾಡಿದ ಮೇಲೇ ಇವಳ ಅಮ್ಮ ಅತ್ತೆ ಹತ್ರ ಕಳಿಸ್ಬಾರ್ದು ರೀ, ಇಬ್ಬರು ಸೇರಿ ಈ ಮಗುವನ್ನು ಹಾಳು ಮಾಡಿದ್ರು ಅಂದ್ಲು ಸ್ವರಾಜಮ್ಮ ಗಂಭೀರವಾಗಿ. ಮುಖ್ಯವಾಗಿ ಚರಿತಾಳಿಂದ ಹರ್ಷನಿಗೆ ತೊಂದರೆ ಇಲ್ಲದಂತೆ ಮಾಡಬೇಕು ರಾಜಂ. ಹೀರಾ ಹರ್ಷ ಒಂದಾಗಬೇಕು ಅಂದರೆ ಅರ್ಜುನ್ ಯಾವತ್ತೂ ಹೇಳಿದಾನೆ, ರೇಷ್ಮಾ ಒಪ್ಪಿದ್ರೆ ಹೊರತು ಅವರಿಬ್ಬರ ಮದುವೆ ನಡೆಯಲ್ಲ ಅಂತ. ಹರ್ಷನ ಮೇಲೆ ಮಾತ್ರವಲ್ಲ, ಅವನ ಪ್ರೀತಿಯನ್ನು ಗೆಲ್ಲಿಸೋ ಜವಾಬ್ದಾರಿ ನಮ್ಮದು ಕೂಡ. ಚರಿತಾಳ ಮನಸ್ಸನ್ನು ಮೊದಲು ಹರ್ಷನಿಂದ ದೂರ ಮಾಡಿದ್ರೆ ರೇಷ್ಮಾ ಮಾತ್ರ ಏನು ಮಾಡ್ತಾಳೆ ಅಂದಿದ್ದಕ್ಕೆ, ನಿಜ ರೀ, ಚರಿತಾ ಹರ್ಷ ಇಷ್ಟ ಇಲ್ಲ ಅಂತ ಅತ್ತೆ ಹತ್ರ ಹೇಳಿದ್ರೆ ಅವಳು ಮಾತ್ರ ಏನು ಮಾಡ್ತಾಳೆ, ಅನಿವಾರ್ಯವಾಗಿ ಈ ಮದುವೆಗೆ ಒಪ್ಕೊಳ್ತಾಳೆ, ಇನ್ನು ಮುಂದೆ ಆ ಕೆಲಸದಲ್ಲೇ ಇರೋಣ ಅಂದ್ಲು ಆಕೆ ನಗ್ತಾ. ತಂದೆ ಗಂಭೀರವಾಗಿ ಫೋನ್ ಕರೆಯಲಿದ್ದಾಗ ಆಪಲ್ ತಿಂತ ಬೆಡ್ ಮೇಲೆ ಕೂತ ಖುಷಿ ಡ್ಯಾಡಿಯನ್ನು ನೋಡ್ತಿದ್ದಾಳೆ. ನಮ್ಮ ಬಗ್ಗೆ ಅಷ್ಟು ಎಂಕ್ವೈರಿ ಮಾಡಿದ ಮೇಲೆ ನಿಮ್ಮ ಜೊತೆ ಸಂಬಂಧ ಮಾತಾಡೋದಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ದೀರಲ್ಲ ರಘು ಅವರೇ, ಮತ್ತು ಹೀರಾ ನಮ್ಮ ಸ್ವಂತ ಮಗಳಲ್ಲ ಅಂತ ನಿಮಗೆ ತಿಳಿಲಿಲ್ವಾ ಅಂತ ಕೇಳಿದ ಅರ್ಜುನ್. ಅಲ್ಲ ಅಂತ ನಾನು ಹೇಗೆ ಅಂದ್ಕೊಳ್ಳಿ ಅರ್ಜುನ್ ಅವರೇ, ನಿಮ್ಮ ಸಿಸ್ಟರ್ ಮಗಳು ಅಂತ ನನಗೆ ನಿಜಕ್ಕೂ ತಿಳಿಯೋದು. ಅವಳಲ್ಲಿ ನಿಮ್ಮ ಹೋಲಿಕೆಗಳು ಸ್ಪಷ್ಟವಾಗಿ ಕಾಣ್ತಿದ್ರೆ ಹೇಗೆ ಡೌಟ್ ಬರುತ್ತೆ? I am really sorry ನಿಮ್ಮನ್ನು ತೊಂದರೆ ಪಡಿಸಿದ್ದಕ್ಕೆ ಅಂತ ಅವರು ಹೇಳ್ತಿರುವಾಗಲೇ ಉರಿಯುತ್ತಾ ಬಂದ ತ್ರಿಲೋಕ್ ಡ್ಯಾಡಿ ಅಂತ ಕಿರ್ಚ್ದ. ನಮ್ಮ ಹುಡುಗಿ ತನ್ನ ಒಪಿನಿಯನ್ ನಿಮ್ಮ ಮಗನಿಗೆ ಹೇಳಿದಾಳೆ, ಒಂದು ವೇಳೆ ಸಣ್ಣದೇನಾದರೂ ತಿಳಿದೆ ಮಾತಾಡಿ ನಿಮ್ಮ ಮಗನಿಗೆ ಕೋಪ ತರಿಸಿದ್ರೆ ದಯವಿಟ್ಟು ಕ್ಷಮಿಸಿ, ಬಿಸ್ನೆಸ್ ಪರವಾಗಿ ನಾವು ಯಾವಾಗಲೂ ಫ್ರೆಂಡ್ಸ್ ಆಗಿರ್ತೀವಿ ಅಂತ ಫೋನ್ ಕಟ್ ಮಾಡ್ದ ಅರ್ಜುನ್. ಆರಾಮವಾಗಿ ಒಳಗೆ ಬರ್ತಾ, ಏನು ಬೇಬಿ ಯಾಕಷ್ಟು ಡಲ್ ಆಗಿದೆಯಾ ಅಂದ. ಭಾವನತ್ತೆ ಮಗಳು ಆ ಜಿಂಕೆ ಬಂದಿದ್ದಾಳೆ ಡ್ಯಾಡಿ, ಅವಳಿಂದ ಒಂದು ಚಿಕ್ಕ ಗಲಾಟೆ ಆಯಿತು ರೆಸ್ಟೋರೆಂಟ್ನಲ್ಲಿ ಅಂತ ನಡೆದದ್ನೆಲ್ಲ ಹೇಳ್ತಾ, ಹೀರಾ ಹರ್ಷ ಒಬ್ರಿಗೊಬ್ರು ಲವ್ ಮಾಡ್ತಿದ್ದಾರಲ್ವಾ, ಇನ್ನು ಎಷ್ಟು ದಿನ ವೆಯ್ಟ್ ಮಾಡಬೇಕು, ಇಬ್ಬರಿಗೂ ಮದುವೆ ಮಾಡಿಬಿಡು ಡ್ಯಾಡಿ, ಅವರಿಬ್ಬರು ಹಾಗೆ ದೂರ ದೂರ ಇರೋದು ನನಗಿಷ್ಟ ಇಲ್ಲ. ನಮ್ಮ ಮನೆಯಲ್ಲಿ ಫಂಕ್ಷನ್ ನಡೆದು ಕೂಡ ತುಂಬ ವರ್ಷಗಳಾಗಿ ಹೋಯ್ತಲ್ಲ, ಪ್ಲೀಸ್ ಆ ಮ್ಯಾರೇಜ್ ವೈಬ್ಸ್ ಬರಬೇಕು ಅಂದರೆ ಅವರಿಬ್ಬರ ಮದುವೆ ನಡಿಬೇಕು ಅಂತ ತಂದೆಯ ಗಡ್ಡ ಹಿಡಿದು ಮುದ್ದಾಗಿ ಕೇಳಿದ್ಲು. ಸೂನ್ ಬೇಬಿ, ಆ ಸಮಯ ಬೇಗನೆ ಬರುತ್ತೆ, ನೀನು ಚಿಂತಿಸಬೇಡ, ಫುಲ್ಲಾಗಿ ಎಂಜಾಯ್ ಮಾಡೋಣ ನಾವು ಅಂತ ಆ್ಯಪಲ್ ತಿಂತ ಅಂದು ನಡೆದ ವಿಷಯಗಳನ್ನೆಲ್ಲ ಮಗಳು ಹೇಳ್ತಿದ್ರೆ ಕೇಳ್ತಾ ಲ್ಯಾಪ್ಟಾಪ್ ತೆಗೆದ ಅರ್ಜುನ್. ಒಂದು ಇಪ್ಪತ್ತೈದು ಅಂತಸ್ತಿನ ಅಪಾರ್ಟ್ಮೆಂಟ್ನ ಒಂದು ಫ್ಲ್ಯಾಟ್. ಸಾವಿರ ಕಣ್ಣುಗಳಿಂದ ಬಾಲ್ಕನಿಯಲ್ಲಿ ಕೂತು ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗೇಟ್ ಕಡೆ ಕಣ್ಣು ಮಿಟುಕಿಸ್ದೆ ನೋಡ್ತಿದ್ದಾಳೆ ಮೈಥಿಲಿ. ಅಪಾರ್ಟ್ಮೆಂಟ್ ಗೇಟ್ ಮುಂದೆ ಹಳದಿ ಬಣ್ಣದ ಸ್ಕೂಲ್ ಬಸ್ ನಿಂತಿತ್ತು. ಅದರಿಂದ ಒಂದು ಹತ್ತು ಹದಿನೈದು ಜನ ಮಕ್ಕಳು ಸಾಲಾಗಿ ಇಳೀತಿದ್ರೆ ಕೊನೆಯಲ್ಲಿ ಇಳಿದ ಒಂದು ಹತ್ತು ವರ್ಷದ ಮಗುವನ್ನು ನೋಡಿದ ತಕ್ಷಣ ಅವಳ ಕಣ್ಣುಗಳು ಹೊಳೆಯಿತು. ಆತುರವಾಗಿ ಎದ್ದು ಹೊರ ಓಡಲು ಹೋದಾಗ ಅವಳ ಭುಜ ಹಿಡಿದು ನಿಲ್ಲಿಸಿದ ವಿನಯ್, ಇದು ಏನು ಮಾಡ್ತಿದ್ಯಾ ನೀನು? ಈಗ ನಿನಗೆ ಎಂಟನೇ ತಿಂಗಳು, ಹೀಗೆ ಓಡ್ಬಹುದಾ? ಏನಾಯಿತು ಅಂತ ಸಮಯ ನೋಡಿ ಬಂದಿದ್ಯಾ ಅಂತ ಕೇಳ್ತಿದ್ದಾಗ, ಹೌದು ಇದಿಗೋ ಈಗಷ್ಟೇ ವ್ಯಾನ್ ಹಿಡಿದ, ಹೋಗಿ ಕರ್ಕೊಂಡು ಬಾ ವಿನಯ್ ಅಂತ ಆತುರ ಪಡಿಸಿದ್ಲು. ಅಬ್ಬಾ, ನಾನು ಹೋದರೆ ಅವನು ಕೋಪಗೊಳ್ತಾನೆ, ನಾನಿನ್ನು ಚಿಕ್ಕ ಮಗುವ ಬಂದೇ ಬರ್ತೀನಲ್ವ ಡ್ಯಾಡಿ ಅಂತ. ಇಲ್ಲೇನೋ ನೀನು ಹೋಗು ಅಂತ ಸತಾಯಿಸ್ತೀಯ, ಇದಿಗೋ ಈ ಹಾಲು ಕುಡಿತಾ ಇರು, ನಾನು ಹೋಗ್ತೀನಿ, ನೀನು ಕದಲ್ದೆ ಅಂದರೆ ಸುಮ್ಮನೆ ಇರಲ್ಲ ಅಂತ ಗಂಭೀರ ಎಚ್ಚರಿಕೆ ಕೊಟ್ಟು ಅವಳನ್ನ ಸೋಫಾದಲ್ಲಿ ಕೂರಿಸಿ ಗ್ಲಾಸ್ ಕೊಟ್ಟು ಹೊರಗೆ ಹೋದ ವಿನಯ್ ಬಾಗಿಲು ತೆಗೆಯುವಷ್ಟರಲ್ಲಿ ಲಿಫ್ಟ್ ಮೂಲಕ ಮೇಲೆ ಬಂದುಬಿಟ್ಟ ಅವರ ಮುದ್ದಿನ ಮಗ ಹತ್ತು ವರ್ಷದ ನಿಖಿಲ್. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.